ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Lalitya. Welcome to B R Kitchen. So ಇವತ್ತು ಬಸವೇಶ್ವರ ನಗರಲ್ಲಿರೋ ಮಂಜುಳಾ ಅವ್ರ ಮನೆ ಹತ್ರ ಬಂದಿದ್ದೀವಿ. ಸೊ ಇವತ್ತು ಅವ್ರು ನಮಗೋಸ್ಕರ ಯಾವ ಹೊಸ ರೆಸಿಪಿನ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಹಾಯ್ ಮಂಜುಳಾ ಅವರೇ, ಏನು ಮಾಡ್ಕೊಂಡಿದ್ದೀರಾ ನೀವು?
ಹಾಯ್ ಅಕ್ಕ. ಮನೇಲಿರ್ತೀವಕ್ಕ.
ಸೊ ಹೌಸ್ ವೈಫ್ ಹಂಗಾದ್ರೆ.
ಹಾಂ, ಅವ್ರ ಕೆಲಸ ಆಟೋ ಓಡಿಸ್ತಾರಕ್ಕ.
ಓಕೆ, ನಿಮ್ಮ ಹಸ್ಬೆಂಡ್ ಆಟೋ ಓಡಿಸ್ತಾರಾ?
ಹಾಂ,
ಓಕೆ, ಇವತ್ತು ನಮಗೋಸ್ಕರ ಏನು ಹೊಸ ಸ್ಪೆಷಲ್ನ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಖಾರದ ಮಂಡಕ್ಕಿ ಮಾಡ್ಬೇಕು ಅನ್ಕೊಂಡಿದ್ದೀವಕ್ಕ.
ಖಾರದ ಮಂಡಕ್ಕಿ. ಸೊ ನಿಮ್ಮ ಊರಿನ ಸ್ಟೈಲ್ ಅದು
ಹ್ಞೂ, ಚುಮ್ಮರಿ ಅಂತವ್ರಕ್ಕ, ಖಾರದ ಚುಮ್ಮರಿ ಅಂತೆ. ಹ್ಞೂ,
ಖಾರ ಚುಮ್ಮರಿ. ಸೊ ಎಲ್ಲ ರೆಡಿ ಇದೆಯಾ ಮಾಡೋದಕ್ಕೆ?
ಹಾಂ, ರೆಡಿ ಐತಕ್ಕ.
ಸೊ ಅದಕ್ಕೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತಾ?
ಉಪ್ಪಕ್ಕ, ಖಾರ, ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ, ಸಕ್ಕರೆ ಪುಡಿ, ಕಡಲೆ ಬೀಜ, ಪುಟಾಣಿ, ಸಾಸಿವೆ, ಮಂಡಕ್ಕಿ.
ಓಕೆ ಓಕೆ, ಸೊ ಎಲ್ಲ ರೆಡಿ ಇದೆ.
ಹಾಂ ಹಾಂ, ರೆಡಿ ಐತಕ್ಕ.
ಸೊ ಸ್ಟಾರ್ಟ್ ಮಾಡೋಣ ಅಲ್ಲ ಹಂಗಾದ್ರೆ?
ಹಾಂ, ಓಕೆ ಅಕ್ಕ.
ಓಕೆ, ಮೊದಲಿಗೆ ಏನು ಮಾಡಬೇಕು? ಸೊ ಸ್ಟಾರ್ಟ್ ಮಾಡೋಣ.
ಹಾಂ ಅಕ್ಕ.
ಓಕೆ, ಮೊದಲಿಗೆ
ಹ್ಞೂ, ಆಯಿಲ್ ಹಾಕ್ಬೇಕಕ್ಕ.
ಸೊ ಆಯಿಲ್. ಹ್ಞೂ, ಎಷ್ಟು ಆಯಿಲ್ ಹಾಕೋಬೇಕು ನಾವು?
ನಾಲ್ಕು ಚಮಚ ಹಾಕ್ಬೇಕಕ್ಕ.
ಸೊ ಇದು ಆಯಿಲ್ ಕಾದಿದೆನಾ?
ಆಯಿಲ್ ಕಾದೈತಕ್ಕ. ಕಡಲೆ ಬೀಜ ಹಾಕ್ತೀನಕ್ಕ.
ಹ್ಞೂ,
ಶೇಂಗಾ. ಹ್ಞೂ,
ನಿಮ್ಮ ಕಡೆ ಅದನ್ನು ಶೇಂಗಾ ಅಂತ ಕರೀತಾರೆ.
ಹಾಂ, ಶೇಂಗಾ ಅಕ್ಕ.
ಓಕೆ, ಪರವಾಗಿಲ್ಲ, ನಿಮ್ಮ ಭಾಷೆಲೇ ಹೇಳಿ, ನನಗೂ ಚೆನ್ನಾಗಿ ಕಲ್ತ್ಕೊಂಡಂಗೆ ಆಗತ್ತೆ.
ಹಾಂ ಅಕ್ಕ, ಶೇಂಗಾ ಒಂಚೂರು ಕೆಂಪಗಾಗುತ್ತನ ಹುರಿಬೇಕಕ್ಕ. ಎಣ್ಣೆಲಿ ಫ್ರೈ ಮಾಡ್ಬೇಕಕ್ಕ.
ಓಕೆ. ಹ್ಞೂ, ಸೊ ಮೀಡಿಯಮ್ ಇಡಲಲ್ವಾ?
ಹಾಂ, ಅದು ಕೆಂಪಗಾದ್ಮೇಲೆ ಬೆಳ್ಳುಳ್ಳಿ ಹಾಕ್ಬೇಕಕ್ಕ.
ಇದಾದಮೇಲೆ ಹ್ಞೂ ಹ್ಞೂ ಓ ಎಷ್ಟು ತೊಗೊಂಡಿದ್ರ ಬೆಳ್ಳುಳ್ಳಿ ಅದು?
ಒಂದು ಗಡ್ಡೆ ತೊಗೊಂಡಿದ್ದಕ್ಕ.
ಹಾಂ, ಫುಲ್ ಅದೆಲ್ಲ ಬಿಡಿಸಿ ನೀಟಾಗಿ ಸ್ಮ್ಯಾಶ್ ಮಾಡಿ ಇಟ್ಟಿದ್ದೀರಾ.
ಹಾಂ, ನೀಟಾಗಿ ಜಜ್ಬೇಕಕ್ಕ ಅದನ್ನೇ.
ಓಕೆ. ಹಾಂ, ಬೆಳ್ಳುಳ್ಳಿ ಎಣ್ಣೆಗೆ ಹಾಕ್ಬಿಟ್ರೆ ಅದ್ರದ್ದು ಫ್ರೇಗ್ರೆನ್ಸ್ ಒಂಥರ ಚೆನ್ನಾಗಿರುತ್ತಲ್ಲ.
ಹಾಂ, ಅದೊಂಚೂರು ಕೆಂಪಗಾಗೋಂಗೆ ಹುರ್ಕೋಬೇಕಕ್ಕ ಎಣ್ಣೆಗೆ.
ಹ್ಞೂ ಹ್ಞೂ, ಅಂತ ಇದೆ. ಸೊ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾ?
ಹಾಂ, ಅಂದರೆ ಒಂಚೂರು ಹಸಿ ವಾಸನೆ ಹೋಗುತ್ತನ ಕೆಂಪಗೆ ಹುರ್ಕೋಬೇಕಕ್ಕ.
ಹ್ಞೂ,
ಇದು ಆದ ತಕ್ಷಣ ಜೀರಿಗೆ, ಸಾಸಿವೆ ಹಾಕ್ಬೇಕಕ್ಕ.
ಓಕೆ.
ಸಾಸಿವೆ ಒಂದು ಸ್ಪೂನು,
ಹಾಂ, ಓಕೆ ಓಕೆ,
ಜೀರಿಗೆ ಒಂದು ಸ್ಪೂನು,
ಮೇ ಬಿ ಇದು ಹೋಗ್ತಿದೆ. ಸಾಸಿವೆ ಮತ್ತು ಜೀರಿಗೆ ಒಂದೊಂದು ಟೇಬಲ್ ಸ್ಪೂನು.
ಜೀರಿಗೆ ಒಂದೊಂದು ಸ್ಪೂನು.
ಹ್ಞೂ
ಹ್ಞೂ, ಇದು ಆದ್ಮ್ಯಾಗೆ ಇದು ಹುರ್ಕಡ್ಲಿ ಪುಟಾಣಿ ಅಂತೀವಲ್ಲ, ಪುಟಾಣಿ ಹಾಕ್ಬೇಕಕ್ಕ.
ಹ್ಞೂ, ಪುಟಾಣಿ, ಕಡಲೆ, ಹುರ್ಗಡ್ಲೆ.
ಹಾಂ ಹಾಂ, ಪುಟಾಣಿ ಹಾಕ್ಬೇಕಕ್ಕ.
ಹ್ಞೂ
ಇದೊಂಚೂರು ಫ್ರೈ ಆದ್ಮ್ಯಾಗೆ ಕರ್ಬೇವು ಸೊಪ್ಪು ಹಾಕ್ಬೇಕಕ್ಕ.
ಹ್ಞೂ ಹ್ಞೂ.
ಕರ್ಬೇವು
ಸೊ ಇದು ಹಸಿ ಕರ್ಬೇವಿನ ಸೊಪ್ಪು ತೊಗೋಬೋದಾ ಅಥವಾ ಒಣಗಿರೋ ಕರ್ಬೇವಿನ ಸೊಪ್ಪು?
ಯಾವುದಾದ್ರೂ ತೊಗೋಬೋದಕ್ಕ.
ಹಾಂ, ಸೊ ಹಸಿ ಕರ್ಬೇವಿನ ಸೊಪ್ಪು ಹಾಕಿದ್ರೆ ಇನ್ನೂ ಸ್ವಲ್ಪ.
ಹಾಂ ಹಾಂ, ಚೆನ್ನಾಗಿ ಬರುತ್ತಕ್ಕ.
ಹ್ಞೂ,
ಇದು ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕಕ್ಕ.
ನೆಕ್ಸ್ಟ್. ಹ್ಞೂ ಹ್ಞೂ, ಹಾಂ, ನಂಗೆ ಅದು ತಡ್ಕೊಳಕ್ಕಾಗ್ತಿಲ್ಲ, ಅಷ್ಟು ಘಮ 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 ಅಂತ ಇದೆ.
ನಾವು ಕೈಲಿ ಹಾಕ್ತೀವಕ್ಕ. ಹ್ಞೂ,
ಬೆಳ್ಳುಳ್ಳಿದಿರ್ಬೇಕು ಅದು ಮೇ ಬಿ ಅಲ್ವಾ?
ಹಾಂ,
ಸೊ ನೆಕ್ಸ್ಟು
ಅದು ಆದಮೇಲೆ ಒಂದು ಮೂರು ಸ್ಪೂನು ಖಾರ ಹಾಕ್ಬೇಕಕ್ಕ.
ಓಕೆ, ಖಾರ ನಾವು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದಲ್ವಾ?
ಹಾಂ
ಅಂದರೆ ನಾವು ಎಷ್ಟು ಖಾರ ತಿಂತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ, ಈಗ ಆಫ್ ಮಾಡ್ಬೇಕಕ್ಕ.
ಓಕೆ, ಓ ಅದು ಪೌಡ್ರ್ ಹಾಕಿದ ತಕ್ಷಣ ಸ್ಟವ್ ಆಫ್ ಮಾಡಬೇಕಾ?
ಹಾಂ, ಇಲ್ಲ ಅಂದರೆ ಒತ್ತಿ ಒತ್ತಿ ಇದಾಗುತ್ತೆ.
ಹ್ಞೂ
ಇದು ಒಗ್ಗರಣೆ ಆರ್ಬೇಕಕ್ಕ ಒಂಚೂರು.
ಓಕೆ, ಹ್ಞೂ ಸರಿ, ಓಕೆ.
ಹಾಂ, ಒಗ್ಗರಣೆ ಆದ್ಮೇಲೆ ಅದು ಮಿಕ್ಸ್ ಮಾಡ್ಬೇಕಕ್ಕ.
ಅದು ಒಗ್ಗರಣೆ ಆರಲಿ. ಸೊ ಹೇಳಿ, ನೀವು ಏನು ಮಾಡ್ತಿರ್ತೀರಾ?
ಹಾಂ,
ಹಾಬೀಸ್ ಏನು? ಫ್ರೀ ಟೈಮಲ್ಲಿ ಏನು ಮಾಡ್ತಿರ್ತೀರಾ ನೀವು?
ಏನಿಲ್ಲಕ್ಕ, ಹಿಂಗೆ ಅಡುಗೆ ಮಾಡೋದು, ತಿನ್ನೋದು, ಕೂತ್ಕೊಳೋದು.
ಹಾಂ, ನಿಮಗೆ ಮಕ್ಕಳು?
ಒಬ್ಬಳೇ ಅಕ್ಕ.
ಒಬ್ಬಳೇ ಮಗಳಿದ್ದಾಳಾ?
ಹ್ಞೂ, ಇನ್ನೂ ಇಲ್ಲಕ್ಕ, ಅಂಗನವಾಡಿಗೆ ಹೋಗ್ತಾವಳೆ ಇವಾಗ.
ಏನು ಓದ್ತಿದ್ಯಾ ಚಿಕ್ಕ ಪಾಪ? ಓ, ನಿಮ್ಗೆ ಹಂಗಂದ್ರೆ ಅವಳು ನೋಡ್ಕೊಳ್ಳೋದ್ರಲ್ಲೇ ಫ್ರೀ ಟೈಮ್ ಕಳೆದೋಗುತ್ತೆ ಅನ್ಸುತ್ತೆ.
ಹಾಂ, ಅಷ್ಟೇ ಅಕ್ಕ.
ಸೊ ಮತ್ತೆ ಇನ್ನೇನು ಬೇರೆ ಹಾಬೀಸೇ ಇಲ್ವಾ ಹಾಗಾದ್ರೆ ಪಾಪು ನೋಡ್ಕೊಳ್ಳೋದು?
ಏನೂ ಇಲ್ಲ ಅಕ್ಕ. ಹಾಂ, ಅದಿಷ್ಟೇ ಅಕ್ಕ.
ಸೊ ನಿಮ್ದು ಅರೇಂಜ್ ಮ್ಯಾರೇಜಾ ಲವ್ ಮ್ಯಾರೇಜಾ?
ಅರೇಂಜ್ ಮ್ಯಾರೇಜ್ ಅಕ್ಕ.
Arrange marriage.
ಹ್ಞೂ.
ಸೊ ಅವರು ನಿಮ್ಮ ಊರ ಕಡೆಯವರೇನಾ?
ಹಾಂ, ನಮ್ಮ ಊರು ಸೈಡ್ ಅಕ್ಕ ಅವ್ರದ್ದು.
ಓಕೆ.
ಹ್ಞೂ.
ಸೊ ಮನೆಯಲ್ಲಿ ಪೇರೆಂಟ್ಸ್ ನೋಡಿ ಮದುವೆ ಮಾಡ್ಕೊಂಡಿದ್ದು.
ಹಾಂ, ಮನೇಲಿ ನೋಡಿ ಮದುವೆ ಮಾಡಿದ್ದಕ್ಕ.
ಸೊ ಲವ್ ಗಿವ್ ಕಾಲೇಜ್ ಏನು ಓದ್ತಿದ್ರಿ ಅಂದರೆ ನಿಮ್ಮ ಸ್ಟಡೀಸ್ ಎಲ್ಲಿವರೆಗೂ ಆಯಿತು?
ಅದೇನಿಲ್ಲ ಅಕ್ಕ. ಸೆಕೆಂಡ್ ಇಯರ್ ಮುಗೀತಕ್ಕ.
ಸೆಕೆಂಡ್ ಪಿ ಯು ತನಕನಾ?
ಹ್ಞೂ.
ನಿಮ್ಮ ಊರಲ್ಲೇನೆ?
ಹಾಂ, ನಮ್ಮೂರಲ್ಲೇ ಮುಗೀತಕ್ಕ.
Okay, very nice.
ಹ್ಞೂ.
ಸೊ ಮದುವೆಗೆ ಎಷ್ಟು ವರ್ಷ ಆಯಿತು ನೀವು?
ಎಂಟು ವರ್ಷ ಆಯ್ತಕ್ಕ.
ಎಂಟು ವರ್ಷ ಆಯಿತು.
ಹಾಂ,
ಸೊ ಮದುವೆಗೆ ಎಷ್ಟು ವರ್ಷ ಆದಮೇಲೆ ನೀವು ನಿಮ್ಮ ಊರಿಂದ ಇಲ್ಲಿಗೆ ಬಂದಿದ್ದು?
ಈ ಮದುವೆ ಆದ ತಕ್ಷಣ ಇಲ್ಲೇ ಬಂದಿದ್ದಕ್ಕ ನಾವು ಬೆಂಗಳೂರಿಗೆ.
ಸೊ ಹಸ್ಬೆಂಡ್ ಕೆಲಸದಲ್ಲಿ ಇರೋದ್ರಿಂದ ನೀವು ಇಲ್ಲೇ ಬ್ಯಾಂಗ್ಳೂರ್ಗೆ ಸೆಟ್ಲ್ ಆದ್ರಿ.
ಹಾಂ, ಇಲ್ಲೇ ಬಂದಿದ್ದೆ. ಹಾಂ ಅಕ್ಕ. ಹ್ಞೂ.
ಓಕೆ, ಅವರು ಹೇಗೆ ಕೆಲಸ ಆಯಿತು, ಮನೆ ಆಯಿತು ಅಷ್ಟೇನಾ, ಇಲ್ಲ ಅವ್ರಿಗೂ ಏನಾದರೂ ಹಾಬೀಸು ಆ ಥರ ಏನಾದರೂ?
ಏನಿಲ್ಲಕ್ಕ, ಮನೆ ಕೆಲಸ ಅಷ್ಟೇ.
ನೀವು ನೀವೇ ನೀವು ಆಲ್ಮೋಸ್ಟ್ ಹಾಗೆ ಇಬ್ರು.
ಹಾಂ, ನಾವು ಹಂಗೆ ಅಕ್ಕ.
ಸೊ ವೀಕೆಂಡಲ್ಲೆಲ್ಲ ಹೆಂಗೆ ಮಾಡ್ತಿರ್ತೀರಾ? ಮೂವೀಸ್ಗೆ ಹೋಗೋದು ಹೋಗ್ತೀರಾ?
ಆಚೆ ಹೋಗ್ತೀವಿ ಅಕ್ಕ. ಹಾಂ.
ಏನು ಜಾಸ್ತಿ ಮೂವೀಸ್ ಹೋಗ್ತೀರಾ ಇಲ್ಲಾಂದ್ರೆ ಮಗುನ ಕರ್ಕೊಂಡು?
ಏ ಮೂವೀಸ್ ಇಲ್ಲ ಅಕ್ಕ, ಹಿಂಗೆ ಪಾರ್ಕು ಮಾಲ್ಗಳು ಸುಮ್ಮನೆ ಸುತ್ತಕ್ಕೆ ಹೋಗ್ತೀವಿ ಅಕ್ಕ.
ಹಾಂ, ಟೈಮ್ ಪಾಸು ಮಗುಗೋಸ್ಕರ ಎಲ್ಲೆಲ್ಲಿ ಹೋಗ್ಬೇಕಾ ಆ ಥರ.
ಹಾಂ ಹಾಂ, ಅಷ್ಟೇ ಅಕ್ಕ.
ಓಕೆ, ಹೆಂಗಿದೆ ನಿಮ್ಮ ಲೈಫು ಮದುವೆ?
ಚೆನ್ನಾಗೈತಕ್ಕ. ಹ್ಞೂ ಹ್ಞೂ.
ಚೆನ್ನಾಗಿದೆ. ಸೊ ನಿಮ್ಮ ಕಾಲೇಜ್ ಡೇಸಲ್ಲಿ ಏನಾದರೂ ಒಳ್ಳೆ ಮೆಮೊರೀಸ್ ಏನಾದರೂ?
ಏನಿಲ್ಲ ಅಕ್ಕ, ಅಂಥದ್ದೇನಿಲ್ಲ.
ಏನೂ ಹ್ಯಾಪಿಯಾಗಿ ಎಂಜಾಯ್ ಮಾಡಿಲ್ವಾ? ಸೆಕೆಂಡ್ ಪಿ ಯು ತನಕ ಓದಿದ್ದೀರಾ ನೀವು?
ಏನು ಸೆಕೆಂಡ್ ಪಿ ಯು ಆಗಿಲ್ಲ ಅಕ್ಕ, ಫಸ್ಟ್ ಪಿ ಯು ಆಯ್ತು.
ಹಾಂ, ಓಕೆ.
ಮದುವೆ ಮದುವೆ ಆಗ್ಬಿಡ್ತಕ್ಕ. Second first P U C ಮುಗಿಯಾನೆ ಸೆಕೆಂಡ್ ಇಯರ್ ಅಡ್ಮಿಷನ್ ಮಾಡಿಸಿ ಬರೋಣ, ಮದುವೆ ಆಯ್ತಕ್ಕ.
ಹ್ಞೂ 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 ಓಕೆ.
ಸೆಕೆಂಡ್ ಇಯರ್ ಏನು ಓದಲಿಲ್ಲ, ಇತ್ತಾಗೆ ಬಂದಿದ್ದು.
ಸೆಕೆಂಡ್ ಪಿ ಯು ತನಕ ಓದಿದ್ದೀರಾ, ಮತ್ತೆ ಏನೋ ಹ್ಯಾಪಿ ಫ್ರೆಂಡ್ಸು ಫನ್ನು ಏನೂ ಇಲ್ವಾ?
ಕಾಲೇಜ್ ಏನಿಲ್ಲ, ಹೈಸ್ಕೂಲ್ ಆಗಿದ್ದು.
ಹಾಂ, ಅಟ್ಲೀಸ್ಟ್ ಹಾಂ ಅಟ್ಲೀಸ್ಟ್ ಹೈಸ್ಕೂಲಲ್ಲಾದರೂ ಅದರಲ್ಲಿ ಇನ್ನೂ ಚೆನ್ನಾಗಿರತ್ತೆ ಹೈಸ್ಕೂಲಲ್ಲಿ ಹೇಳ್ಬೇಕಂದ್ರೆ.
ಹೈಸ್ಕೂಲು ಪ್ರೈಮರಿ ಆಗೈತೆ, ಐ ಕಾಲೇಜೇನು ಅಷ್ಟೇನಿಲ್ಲ. ಹಾಂ, ಚೆನ್ನಾಗಿತ್ತಕ್ಕ.
ಓಕೆ, ಹೇಳಿ ಏನಾದರೂ.
ಏನೋ ಬಾಯ್ಸು ಲೇಡೀಸು ಚೆನ್ನಾಗಿ ಸ್ಪೋರ್ಟ್ಸು ಅದು ಎಲ್ಲ ಮಾಡಿದ್ದು, ಅದು ಚೆನ್ನಾಗಿತ್ತು.
ಹಾಂ, ಸೊ ಸ್ಪೋರ್ಟ್ಸಲ್ಲಿ ಇದ್ರಾ ನೀವು ಹಂಗಂದ್ರೆ?
ಹಾಂ, ಸ್ಪೋರ್ಟ್ಸಲ್ಲಿ
ಮತ್ತೆ ಯಾಕೆ ನೀವು ಅಲ್ಲಿಗೆ ಸ್ಟಾಪ್ ಮಾಡಿದ್ದು? ಓದ್ಬೋದಿತ್ತಲ್ಲ.
ಓದ್ಬೋದಾಗಿತ್ತು. ನಮ್ಮ ಮನೆಯವ್ರದ್ದು ಎಂಗೇಜ್ಮೆಂಟ್ ಆಗೋಣ ಮದುವೆ ಇಟ್ಕೊಂಡ್ಬಿಟ್ರು. ಮದುವೆ ಆದಮೇಲೆ ಓದೋಕ್ಕಾಗಲಿಲ್ಲಕ್ಕ
ಸೊ ಎಂಗೇಜ್ಮೆಂಟ್ಗೂ ಮದುವೆಗೂ ಎಷ್ಟು ಗ್ಯಾಪ್ ಇತ್ತು ನಿಮ್ಮ?
ನಮ್ಗೆ. ಒಂದು ತಿಂಗಳು ಅಷ್ಟೇ.
ಓ, ಹಂಗಾಗಿ ನಿಮಗೆ ಓದೋಕ್ಕೂ ಟೈಮ್ ಸಿಕ್ಕಿಲ್ಲ.
ಹಾಂ, ಇಲ್ಲ ಅಕ್ಕ.
ಹೋಗ್ಲಿ, ನಿಮ್ಗೆ ಇಂಟ್ರೆಸ್ಟ್ ಇತ್ತಾ ನಾನು ಓದಬೇಕು ಅನ್ನೋದು ಮದುವೆ ಆದಮೇಲೆ?
ಮದುವೆ ಆದ್ಮೇಲೆ ಇಂಟ್ರೆಸ್ಟ್ ಹೋಯ್ತಕ್ಕ. ಗಂಡ ಮನೆಗೆ ಹೋಗಿ ಓದೋದಂದ್ರೆ ಇಂಟ್ರೆಸ್ಟ್ ಹೋಯ್ತು.
ಆಮೇಲೆ ಎಲ್ಲ ಅಷ್ಟೇ, ಅಡುಗೆ ಆಯಿತು, ಮಕ್ಕಳಾಯ್ತು.
ಹಾಂ, ಮನೆ ಆಯಿತು, ಅಡುಗೆ ಆಯಿತು.
ಹೌದು ಹೌದು. ಸೊ ಮತ್ತೆ ನಿಮ್ಮ ಪೇರೆಂಟ್ಸ್ ಎಲ್ಲ ಅಲ್ಲೇ ಇದ್ದಾರೆ, ಊರಲ್ಲೇ ಇದ್ದಾರೆ?
ಹಾಂ, ಅಲ್ಲೇ ಇದ್ದಾರೆ ಅಕ್ಕ, ಊರಲ್ಲೇ.
ಓಕೆ, ವೆರಿ ನೈಸ್. ಸೊ ಇದು ಬಿಸಿ ಆಗಿ ಮಿಕ್ಸ್ ಮಾಡ್ಬೇಕೆ?
ಇದು ಆರೈತಕ್ಕ. ಅಕ್ಕ, ಇದು ಮಿಕ್ಸ್ ಮಾಡ್ತೀನಕ್ಕ.
ಹಾಂ, ಹ್ಞೂ ಮಾಡಿ ಮಿಕ್ಸ್ ನೀಟಾಗಿ. ಇದಕ್ಕೇನು ಹೆಸರಿಟ್ಟು ನೀವು? ಒಗ್ಗರಣೆ ಪೂರಿ ಥರ ಲೈಕಲ್ಲ, ಮಂಡಕ್ಕಿ.
ಮಂಡಕ್ಕಿ, ಖಾರ ಮಂಡಕ್ಕಿ ಅಂತ ಕೂಗ್ತಾರಕ್ಕ ನಮ್ಮಲ್ಲಿ.
ಹಾಂ, ಖಾರದ ಮಂಡಕ್ಕಿ.
ಹಾಂ
ಆಯಿಲ್ ಹಾಕಿರೋದ್ರಿಂದ ಸಕ್ಕ ಸ್ಪೈಸಿಯಾಗಿ ಕಾಣ್ತಾ ಇದೆ.
ಹಾಂ,
ನಿಮ್ಮ ಕಡೆ ಎಲ್ಲ ಇದು ತುಂಬ ಫೇಮಸ್ಸಾ?
ಇದೇ ಫೇಮಸ್ ಅಕ್ಕ, ಮದುವೆಗೆ ಅದಕ್ಕೆಲ್ಲ ಇದೆ ಬೆಳಗಿನ ನಾಷ್ಟಕ್ಕೆ.
ಹಾಂ. ಓ ಹೌದಾ, ನಾಷ್ಟಕ್ಕೆ ಯೂಸ್ ಮಾಡ್ತೀರಾ ಇದನ್ನ?
ಹಾಂ ಹಾಂ, ಉಪ್ಪಿಟ್ಟು ಇದು.
ಹಾಂ. ಸೊ ಇದ್ರ ಜೊತೆ ಒಳ್ಳೆ ಬಜ್ಜಿ ಕಾಂಬಿನೇಷನ್ ಇದ್ರಂತೂ.
ಹಾಂ, ಸಾಯಂಕಾಲ ಸ್ನ್ಯಾಕ್ಸಿಗೆ ಇದು ಬಜ್ಜಿ ಚಿ
ಹ್ಞೂ ಹ್ಞೂ ಅದ ಎಲ್ಲ ಕರೆಕ್ಟಾಗಿದೆ ಅನ್ಸುತ್ತೆ.
ಸಕ್ಕರೆ ಪುಡಿ ಉದುರ್ಸ್ಬೇಕಕ್ಕ. ಸಕ್ಕರೆ ಪುಡಿ
ಸಕ್ಕರೆ ಪುಡಿ ಹಾಕೋದ್ರಿಂದ ಏನಾದ್ರು ಟೇಸ್ಟ್ ಏನಾದ್ರು ಚೇಂಜ್ ಆಗ?
ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಕ್ಕ.
ಹಾಂ, ಯಾಕಂದರೆ ಮುಂಚೆ ಚಿಲ್ಲಿ ಪೌಡ್ರ್ ಹಾಕಿದ್ರಿ, ಅದು ಖಾರ ಖಾರವಾಗಿದ್ರೆ ಚೆನ್ನಾಗಿರತ್ತಾ ಇಲ್ಲ ಇದು?
ಹ್ಞೂ, ಒಂದೆರಡು. ಹಾಂ, ಇದೊಂದು ಟೇಸ್ಟ್ ಬರುತ್ತಕ್ಕ. ರೆಡಿ ಆಗಿದೆ ಅಕ್ಕ. ಇದು ಬೌಲಿಗೆ ಹಾಕ್ತೀನಿ.
ಹ್ಞೂ
ತಗೊಳ್ಳಿ ಅಕ್ಕ, ಉತ್ತರ ಕರ್ನಾಟಕದ ಸ್ಪೆಷಲ್ ಮಂಡಕ್ಕಿ, ಖಾರ ಮಂಡಕ್ಕಿ ತಗೊಳ್ಳಿ, ಟೇಸ್ಟ್ ನೋಡಿ ಹೇಳಿ.
ಖಂಡಿತ, thank you.
ಹಾಂ
So ನೋಡಿದ್ರಲ್ಲ ವೀಕ್ಷಕರೇ, ಉತ್ತರ ಕರ್ನಾಟಕ ಸ್ಪೆಷಲ್ಲು ಖಾರ ಮಂಡಕ್ಕಿ ರೆಡಿ ಇದೆ. ಸೊ ಕಾಫಿ ಜೊತೆ ಸ್ನ್ಯಾಕ್ಸು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ. ಬಟ್ ನಾನು ಇವಾಗ ಹಾಗೆ ಟೇಸ್ಟ್ ಮಾಡ್ತೀನಿ, ನೋಡೋಣ ಬನ್ನಿ ಹೇಗಿರುತ್ತೆ ಅಂತ ಹೇಳಿ. ಸೊ ರೆಡಿ ಇದೆ, ಟೇಸ್ಟ್ ಮಾಡೋಣ. ಆ್ಯಕ್ಚುಲಿ ಪುರಿ ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ಶುಗರ್ ಪೌಡ್ರ್ ಹಾಕೋದ್ರಲ್ಲ, ಸಖತ್ ಡಿಫ್ರೆಂಟ್ ಆಗಿದೆ.
ಹಾಂ, ಹೌದಕ್ಕ, ಅದು ಹಾಕಿದ್ರೇನೆ.
ಯೂಶ್ವಲಿ ನಾನು ಮಂಡಕ್ಕಿ ಟೇಸ್ಟ್ ಮಾಡಿದ್ದೀನಿ, ಇದು ನೀವು ಹೇಳ್ದಂಗೆ ಉತ್ತರ ಕರ್ನಾಟಕ ಸ್ಪೆಷಲ್.
ಹಾಂ ಹಾಂ ಅಕ್ಕ.
ಸೊ ತುಂಬ ಚೆನ್ನಾಗಿ ಬಂದಿದೆ, ವೆರಿ ಕ್ರಿಸ್ಪಿ, ತುಂಬ ಟೇಸ್ಟಿಯಾಗಿದೆ.
ಹಾಂ,
ಇದ್ರ ಜೊತೆ ಒಂದು ಲೋಟ ಕಾಫಿ ಇಲ್ಲ ಒಂದು ಬಜ್ಜಿ ಇದ್ದಿದ್ರೆ ಆಸಮ್ ಆಗಿರ್ತಿತ್ತು.
ಬಜ್ಜಿ ಸಖತ್.
ಸೊ ಇವತ್ತು ಮಿಸ್ ಮಾಡ್ಕೋತಿದ್ದೀನಿ, ನೆಕ್ಸ್ಟ್ ಟೈಮ್ ಮಾಡಿಕೊಡ್ರಿ.
ಹಾಂ, ಓಕೆ ಅಕ್ಕ.
So very tasty. So ಇದು ಮನೆಯಲ್ಲಿ ನೀವು ಟ್ರೈ ಮಾಡಿ ಕಮೆಂಟ್ಸ್ ಮುಖಾಂತರ ಹೇಗಿದೆ ಅನ್ನೋದನ್ನ ನಮಗೂ ತಿಳಿಸಿ. ಸೊ ಇವತ್ತು ನಮಗೋಸ್ಕರ ತುಂಬ ಟೇಸ್ಟಿಯಾಗಿರುವಂಥ ಖಾರ ಮಂಡಕ್ಕಿನ ಮಾಡಿಕೊಟ್ಟಿದ್ದೀರಾ. ಇವತ್ತು ನಮ್ಮ BRKitchen ಕಡೆಯಿಂದ ನಿಮ್ಗೊಂದು ಸ್ಮಾಲ್ ಗಿಫ್ಟ್.
ಹಾಂ ಅಕ್ಕ,
ಸೊ ಇದು ನಮ್ಮ B R Kitchen ಕಡೆಯಿಂದ ma'am.
thank you, thank you.
Thank you. So ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ರೆಸಿಪಿ ಖಾರ ಮಂಡಕ್ಕಿ ಉತ್ತರ ಕರ್ನಾಟಕ ಸ್ಪೆಷಲ್. ಸೊ ನೀವು ನಮ್ಮ ಬಿ ಆರ್ ಕಿಚನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾ? ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಿಮ್ಮ ಡೀಟೇಲ್ಸ್ನೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.